ಯಾರೋ ಚೆನ್ನಾಗಿ ಕಾಣಿಸ್ತಾರೆ, ಯಾರೋ ಸಣ್ಣ ಇದ್ದಾರೆ, ಅವರು ಇಂಜೆಕ್ಷನ್ ತಗೊಂಡ್ರಂತೆ, ಅವ್ರ ಮಾತ್ರೆಗಳನ್ನ ತಗೊಂಡ್ರಂತೆ, ನಾನು ಕೂಡ ತಗೊಂಡು ಬೇಗ ಸಣ್ಣ ಆಗ್ಬಿಡ್ಬೇಕು, ತುಂಬಾ ಚೆನ್ನಾಗಿ ಕಾಣಿಸೋ ರೀತಿಯಲ್ಲಿ ಆಗಬಿಡಬೇಕು ಅಂದ್ರೆ ಖಂಡಿತ ಅದು ಒಂದು ದಿನ ನಿಮ್ಮ ಜೀವಕ್ಕೆ ಹಾನಿ ತರಬಹುದು. ಈಗ ತಾನೇ ಡಾಕ್ಟರ್ಸೇ ಹೇಳ್ತಾ ಇದ್ರು, ಒಂದು ದಿನ ನಿಮ್ಮ ಜೀವವನ್ನ ತೆಗೆಯತ್ತೆ ಆ ರೀತಿಯ ಇಂಜೆಕ್ಷನ್ ಮಾತ್ರೆಗಳು. ದಯವಿಟ್ಟು ಯಾರು ಸೋಷಿಯಲ್ ಮೀಡಿಯಾ ನೋಡಿ ಇಂಪ್ರೆಸ್ ಆಗಬೇಡಿ, ಇನ್ಯಾರೋ ಹೇಳ್ತಾರೆ ಅಂತ ಇಂಪ್ರೆಸ್ ಆಗಬೇಡಿ. ನಿಮ್ಗೆ ಅಷ್ಟು ಮೀರಿ ನಾವು ಒಳ್ಳೆ ರೀತಿಯಲ್ಲೇ ಸಣ್ಣ ಆಗಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ದಯವಿಟ್ಟು ವೈದ್ಯರನ್ನ ಕನ್ಸಲ್ಟ್ ಮಾಡದೆ ಯಾವುದೇ ಇಂಜೆಕ್ಷನ್ ಮಾತ್ರೆಗಳನ್ನ ತಗೊಳ್ಬೇಡಿ ಅಂತ. ರಂಜನಿ ಮೇಡಮ್, ಈಗ ನಾವ್ ಹೇಗಿದ್ದೀವೋ ಹಂಗೆ ಸ್ವೀಕರಿಸುವಂತಹ ಮನಸ್ಥಿತಿಗಳು ಯಾಕೆ ನಮ್ಮ ಜನರೇಷನ್ ಬರ್ತಾ ಇಲ್ಲ ಅಂದ್ರೆ ಸೊಸೈಟಿನೇ ಹಂಗೆ ಕೇಳ್ತಾ ಇದೆಯಾ, ಡಿಮ್ಯಾಂಡ್ ಮಾಡ್ತಾ ಇದೆಯಾ ಜನರನ್ನ, ಅಥವಾ ನಾವೇ ಅದಕ್ಕೆ ಒಗ್ಗಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದೀವಾ? ಯಾವ ಕಡೆ ಮನಸ್ಸು ಎಳಿತಾ ಇದೆ ಅಂತ?
ಸಿ, ಆಬ್ವಿಯಸ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಈ social media and the kind of exposure ಇವತ್ತು ನಮ್ಮ ಮಕ್ಕಳಿಗೆ ಸಿಗ್ತಾ ಇದೆಯಲ್ಲ, ಅದು
ಕರೆಕ್ಟು,
ಅದರಿಂದ ಹಣ ಮಾಡ್ಕೊಳ್ಳೋ ಒಂದು ಟೆಂಡೆನ್ಸಿ.
ಹೌದು,
ಇವಾಗ ಯಾವುದೇ ಒಂದು ಚಿಕ್ಕ ರೀಲ್ ಮಾಡಿದ್ರೆ ಅದರಿಂದ ನಂಗೆ ಹಣ ಸಿಗುತ್ತೆ, ಯಾವುದೇ ಒಂದು ಚಿಕ್ಕ ರೀಲ್ನ ನಾನು ಪ್ರಮೋಟ್ ಮಾಡಿದ್ರೆ ಅದಕ್ಕೆ ನಂಗೆ ಹಣ ಸಿಗುತ್ತೆ.
ಹಾ, ಹ್ಮ್
ಸೊ ಸ ಇದೂ ಇದೆ ಶಾರ್ಟ್ಕಟ್.
ಹ್ಮ್
ನನ್ನ ಜೀವನ ನಾನು ಇಮ್ಮಿಡಿಯೇಟಾಗಿ I can get into a B M W, but I just have a small little car now in a Nano, and I'm thinking of a B M W. So how to go about with it? By making influ- uh, being an influencer, by making uh, these kind of promotions. So ನಾನು ಅದನ್ನೆಲ್ಲ ಮಾಡಿ ನಾನು ಬೇಗ ರಿಚ್ ಆಗಬೇಕು ಅಂತ ಹೇಳಿ ಈ ಮೀನ್ಸ್ ಆಫ್ ಇದರಲ್ಲಿ ನಾನು ಏನೇನೋ ಬೇರೆಯವ್ರಿಗೆಲ್ಲ ಇನ್ ಇನ್ ಏನೋ ಇನ್ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀನಿ ನಾನು. See, if at all I am fat, there are million reasons for it.
Hmm
A person who is fat will definitely know what the reason for his fatness is.
Correct.
Nandu it's because of steroids which I been taking because of asthma.
Hmm
ಇನ್ನೊಬ್ರಿಗೆ ಯಾರೋ ಪಿ ಸಿ ಒ ಡಿ ಇರುತ್ತೆ, ಪಿ ಸಿ ಒ ಎಸ್ ಇರುತ್ತೆ.
ಹ್ಮ್
There are million reasons. So be empathetic ಆಗಲಿಲ್ಲ ಅಂದ್ರೂ don't try to pass a bad comment on anybody if they are not as precise. ನಿನಗೆ ಹೆಂಗೆ ಬೇಕು ಹಂಗೆ ಅವರಿಲ್ಲ ಅಂತಂದರೆ ಅವ್ರನ್ನ ನೀನು ಶೇಪ್ ಮಾಡೋಕ್ಕೆಲ್ಲ ಹೋಗ್ಬೇಡ.
<laughs> ಹೌದು,
ಅವ್ರಿಗಿಷ್ಟ ಇದ್ದರೆ ಅವ್ರು ಮಾಡ್ಕೊಳ್ಳಿ, ನೀನು ನೀನು ಎಕ್ಸ್ಟ್ರಾ ಈ ಎಫರ್ಟ್ ಹಾಕಿ ಅವ್ರನ್ನ ಶೇಪ್ ಮಾಡೋಕ್ಕೆ ಹೋಗೋದು ಬೇಡ. One point one. Point two is ಈ when you as the uh, my dear sister was telling, very important is go natural, go for a walk, go for um, natural exercises, breathing exercises.
ಹಾ,
All these things will not harm you even in the longest run.
ಹ್ಮ್
ನೀನು ಅದನ್ನು ಸ್ಟಾಪ್ ಮಾಡಿದ್ರು ನಿನ್ಗೆ ಏನೂ ಆಗಲ್ಲ, ನೀನು ಅದನ್ನು ತಿರ್ಗಾ ಚಾಲೂ ಮಾಡಿಕೊಂಡ್ರು ಏನೂ ಆಗಲ್ಲ.
ಹೌದು, ಏನೂ ಆಗಲ್ಲ,
So one one kill one kilo ಎರಡು ಕಿಲೋ ದಪ್ಪ ಆಗ್ತೀಯಾ ಸಣ್ಣ ಆಗ್ತೀಯಾ, that's okay, that is not a problem.
ಅಷ್ಟು variations ಇರುತ್ತೆ ಅಷ್ಟೆ. Yes,
But this drastic ನಾವು ಮಾಡ್ತೀವಲ್ಲ, some kind of complete change in our metabolism, Like how uh, uh, gym trainer said, only if the requirement or the demand is there for that particular act.
Yes.
For example, Hrithik Roshan, he puts a huge biceps when it is uh, a certain ಇದು ಅದಕ್ಕೆ he will, I think, have to take steroids or
Correct.
Yeah.
I don't know what all he'll have to do.
And just to interrupt, ma'am, yeah, ಅವರು ಅವರು when when he's
Yeah, just for that few shots, alva? I think you have to you have to elaborate on that.
ಹಾ,
Yeah.
when he is on screen, ಅವ್ರ ಮೂವೀಸ್ ಇದ್ದಾಗ ಮಾತ್ರ ಆ ಥರ ಇರ್ತಾರೆ.
Yeah, that's it. Yeah.
Okay,
And movies ಇಲ್ದಾಗ obviously will be normal, you will not take go with protein or
Yeah, exactly. <laughs>
ಹೌದು ಹೌದು.
anything. ಅವರೇನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಲ್ಲ, whole year three sixty five days ಸಪ್ಲಿಮೆಂಟ್ಸಲ್ಲಿ ಇರ್ತಾರೆ ಅನ್ನೋದಲ್ಲ.
ಹ್ಮ್
Correct.
Shooting ಟೈಮಲ್ಲಿ it the whatever the role demands that
Yeah,
ಹಾ,
that physique, so ಅವ್ರು ತಗೋತಾರೆ.
exactly.
ಓಕೆ.
ಅದ್ಬಿಟ್ಟು ನೀನು ಡೈಲಿ ಇರು, no, it's not at all required.
Sunil Kumar sir, ಈಗ ನಾವು ತೋರಿಸ್ತಾ ಇದ್ವಲ್ಲ ಯಾವ್ಯಾವ ಇಂಜೆಕ್ಷನ್ಗಳು ಮಾರಕ, ಅದರಲ್ಲಿ ಇರುವಂತಹ ಕಂಟೆಂಟ್ಗಳು ಮಾರಕ ಜೀವಕ್ಕೆ ಅನ್ನೋದ್ರ ಬಗ್ಗೆ ನಾವು ಅದ್ರ ಬಗ್ಗೆ ತಮ್ಮ ಒಪಿನಿಯನ್ ಏನು? ಈ ಇಷ್ಟು ಇಂಜೆಕ್ಷನ್ಗಳಲ್ಲಿ ಇರುವಂತಹ ಕಂಟೆಂಟ್ಗಳು ಯಾವುದು ಮಾರಕ ಆಗ್ತಾ ಇದೆ, ಯಾವುದು ಜೀವಕ್ಕೆ ಹಾನಿ ಉಂಟು ಮಾಡ್ತಾ ಇದೆ, ಇದು ಪ್ರಶ್ನೆ ಆಗ್ತಾ ಇದೆ. ನಾವು ಹೇಳ್ತಾ ಇದ್ವಿ ಸ್ಟೆರಾಯ್ಡು, ಆ ತರದ ಕಂಟೆಂಟ್ಗಳು ಜೀವಕ್ಕೆ ಮಾರಕ ಆಗ್ತಾ ಇದೆಯಾ? ಕಂಟಿನ್ಯೂಸ್ ಆಗ್ಲೇ ಆ ಇಂಜೆಕ್ಷನ್ ತಗೊಳ್ತಾನೆ ಇರಬೇಕು, ಮಾತ್ರೆಗಳನ್ನ ತಗೊಳ್ತಾ ಇರಬೇಕು, ಅದು ಮಾರಕ ಆಗ್ತಾ ಇದೆಯಾ ಹೆಂಗೆ ಅಂತ?
ಇಲ್ಲ, ಖಂಡಿತವಾಗಲೂ ಪ್ರತಿಯೊಂದು ಔಷಧಿದು ಅಂದರೆ ಅಂದರೆ ಇಂಡಿಕ್ effect, side effect, ads adverse effect ಇದ್ದೇ ಇರುತ್ತೆ.
Side effect ಇದ್ದೇ ಇರುತ್ತೆ.
ಹಾ,
Under the guidance of the medical qualified doctor ಅಂಡರಲ್ಲಿ ಸೂಪರ್ವಿಷನಲ್ಲಿ ಇದ್ದರೆ ಮಾತ್ರ ಎಲ್ಲ ಔಷಧಿ ಆರೋಗ್ಯಕ್ಕೆ ಉಪಯೋಗ ಆಗ್ತದೆ.
ಓ
ಇಲ್ಲದಿದ್ದರೆ ತುಂಬ ಹಾನಿಕಾರಕ ಆಗುತ್ತೆ.
ಹ್ಮ್
ಈಗ ಒಬ್ಬ ವ್ಯಕ್ತಿ ಡಯಾಬಿಟಿಕ್ ಇರ್ತಾನೆ, ಅವನಿಗೆ ಶುಗರ್ ಬಂದ್ಬಿಟ್ಟು ಒನ್ ಫಾರ್ಟಿ ಇರುತ್ತೆ, ಅವನಿಗೆ ನಾರ್ಮಲ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೂ ಹಂಡ್ರೆಡ್ ಇದ್ದರೆ ಶುಗರ್ ಇದ್ದರೆ ಅವ್ನಿಗೆ ಯಾವ ಎಷ್ಟು ಎಮ್ ಜಿ ಡೋಸೇಜನ್ನ ಕೊಡಬೇಕಂತಿರುತ್ತೆ.
ಹ್ಮ್ ಹ್ಮ್
ಟೂ ಫಿಫ್ಟಿ ಇದ್ದರೆ ಏನು ಕೊಡಬೇಕು, three hundred above three hundred ಇದ್ದರೆ ಇನ್ಸುಲಿನ್ ಕೊಡಬೇಕಾಗಿರೋಂಥದ್ದು.
ಕರೆಕ್ಟು.
ಈ ಥರದ್ದು ಬೇರೆ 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 ಪ್ಲ್ಯಾನಿಂಗ್ಸ್ ಇರುತ್ತೆ. ಬರೀ ಜಸ್ಟ್ ಇವು ಐದು ಇಂಜೆಕ್ಷನಿಂದ ಮಾತ್ರನೇ ತೊಂದರೆ ಆಗುತ್ತಂತಲ್ಲ, ಇದರಿಂದ ಉಪಯೋಗನೂ ಆಗುತ್ತೆ.
ಹ್ಮ್
ಇದನ್ನು ಅತಿಯಾಗಿ ಆಹಾರ ಅಥವಾ ಅತಿಯಾಗಿ ಯಾವ್ದು ಮಾಡ್ತೀವೋ ಅದರಿಂದ ಡೇಂಜರಸ್ ಇದೆ.
ಹ್ಮ್
ಇವ್ರಿಗೆ ಉತ್ತಮ ಅವರು ಅವಾಗಲೇ ಹೇಳ್ತಾ ಇದ್ರು, ಒಬ್ಬರ ಜಿಮ್ ಟ್ರೈನರ್ ಆಗಿ ಅವ್ರ ಬಾಡಿ ತುಂಬ ಚೆನ್ನಾಗಿದೆ, ಫಿಟ್ ಆಗಿದೆ, ಅವ್ರು ಪ್ರೋಟೀನ್ ಪೌಡ್ರ್ ತಿಂದೇ ಅವ್ರು ಹಂಗಾಗಿದ್ದಾರೆ ಅಂತ ನಾನೇನು ಅಂದ್ಕೊಳ್ಳಲ್ಲ, ನ್ಯಾಚುರಲ್ ಆಗಿರೋಂಥದ್ದು.
ಹ್ಮ್ ಹೇಳ.
ಯಾಕಂದರೆ ಭಾಳಷ್ಟು ಜನ ಈ ಪ್ರೋಟೀನ್ ಪೌಡ್ರ್ ಮಾರಾಟ ಮಾಡ್ತಾರಂತಾರೆ ಈ ಜಿಮ್ಮಲ್ಲಿರೋಂಥದ್ದು.
ಹಾ ಹಾ,
ನೀವು ಯಾವ್ದಾದ್ರು ಜಿಮ್ಗೆ ಹೋದರೆ ಜಿಮ್ ಎಂಟ್ರೆನ್ಸಲ್ಲೇ ಒಂದು ಶೋಕೇಶನ್ನು ಮಾಡಿರ್ತಾರೆ, ಪ್ರಮೋಟ್ ಮಾಡ್ತಾ ಇರ್ತಾರೆ.
ಹೌದು, ಪ್ರಮೋಟ್ ಮಾಡ್ತಾರೆ ಅವ್ರು ಹೋದ ತಕ್ಷಣ ತಗೊಳ್ಳೇಬೇಕು ಸರ್ ಅಂತ.
ನಂಗೆ ನಿಜವಾಗಲೂ ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗಿರೋಂಥದ್ದು ಉತ್ತಮ ಅವ್ರನ್ನ.
ಉತ್ತಮ್ ಸರ್ನ. ಹೌದು.
ಯಾಕಂದರೆ ಪ್ರೋಟೀನ್ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದರು.
ಹಾ
ನಿಜವಾಗ್ಲೂ ಅದು ಸತ್ಯ. ಇನ್ ಕೇಸ್ ಅವಶ್ಯಕತೆ ಇದ್ರೂ under the guidance of the doctor, ಅಂದರೆ ಅವರು lipid profile, cholesterol, liver function test, haemoglobin ಎಲ್ಲ ಟೆಸ್ಟ್ ಮಾಡಿ ಅವ್ರದ್ದು ಎಷ್ಟು ಡೆಫಿಷಿಯನ್ಸಿ ಇದೆ, ಎಷ್ಟು ಕೊಡಬೇಕು, ನಿಜವಾಗ್ಲೂ ಅವ್ರಿಗೆ ಅವಶ್ಯಕತೆ ಇದೆಯಾ ಅಂತ ಡಾಕ್ಟ್ರ್ ಪ್ರಿಸ್ಕ್ರೈಬ್ ಮಾಡಿದ ಮೇಲೆ ಅದನ್ನು ಮೆಡಿಕಲ್ ಸ್ಟೋರ್ಗೂ ಅಥವಾ ಜಿಮ್ಮಲ್ಲಿ ಅದೇ ಕ್ವಾಲಿಟಿ ಆಗಿರೋಂಥ ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ ಸಿಗ್ತಾ ಇದ್ದರೆ ಪರ್ಚೇಸ್ ಮಾಡ್ಬೋದು.
ಹಾ, ಕರೆಕ್ಟ್. ಹಾ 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 ಹ್ಮ್ ಕರೆಕ್ಟ್.
ಅದನ್ನು ಮಾಡ್ತಾ ಇಲ್ಲ ನಾವು.
ಹ್ಮ್
ನಾವೇನು ಮಾಡ್ತಾ ಇದ್ದೀವಿ, ನಾನು ಜಿಮ್ ಓಪನ್ ಮಾಡಿದ್ದೀನಿ, ನಂದೊಂದಿಷ್ಟು ಪ್ರಾಡಕ್ಟ್ಸ್ ತಂದಿದ್ದೀನಿ. ಅವ್ರು ಹೇಳಿದ ಹಾಗೆ ಎರಡು ಸಾವಿರಕ್ಕೆ ತಂದಿರೋ ಪ್ರಾಡಕ್ಟನ್ನು ಐದು ಸಾವಿರಕ್ಕೆ ಮಾರಾಟ ಮಾಡೋದಕ್ಕೆ ಈ ಎರಡು ಸಾವಿರನೂ ಹೋಗಲಿ ದುಡ್ಡು, ಐದು ಸಾವಿರನೂ ಹೋಗಲಿ, ಅದು ಪ್ರಶ್ನೆ ಅಲ್ಲ, ಜೀವ ಹೋಗುತ್ತೆ,
ಸಾವಿರಕ್ಕೆ ಜೀವ ಹೋದ್ರೆ?
And ಅದನ್ನು
ಕರೆಕ್ಟ್.
ಕಿಡ್ನಿ ಡ್ಯಾಮೇಜ್ ಆಗುತ್ತೆ.
ಡಿಸ್ಪ್ಲೇ ಮಾಡೋಕ್ಕೆ ನಿಮಗೆ ಲೈಸೆನ್ಸ್ ಬೇಕು ಸರ್, ಫುಡ್
ಹಾಂ,
ಹಾ,
ಲೈಸೆನ್ಸ್ ಇರಬೇಕು ಜಿಮ್ಮಲ್ಲಿ.
Yeah.
ಹ್ಞೂ
ಓ
S, ಹೌದು.
F S S I licence ಇರಬೇಕು. ಈಗ ಪ್ರತಿಯೊಂದು ಒಂದು ಚಿಕ್ಕ ಯಾವುದು ರೋಡಲ್ಲಿ ಒಂದು ಅಂಗಡಿ ತೆಗಿಬೇಕಾದ್ರೂ, ಯಾವುದೋ ಒಂದು ಕಾಂಡಿಮೆಂಟ್ ತೆಗಿಬೇಕಾದ್ರೂ F S S A licence ಇದೆ.
ಹಾ ಹ್ಮ್
ಈಗ ಲೈಸೆನ್ಸ್ ಅಂತೂ ನಮ್ಮ ಇಂಡಿಯಾದಲ್ಲಿ ಲೈಸೆನ್ಸ್ ಎಲ್ಲಿ ಬೇಕಾದ್ರೂ ಯಾವುದಕ್ಕೆ ಬೇಕಾದ್ರೂ ಕೊಟ್ಬಿಡ್ತಾರೆ, ಅದು ಸ್ಥಿತಿ ಇದೆ.
ಹ್ಮ್ ಹ್ಮ್
ಆ ಸ್ಥಿತಿನೇ ಕಾರಣ ಆಗಿದ್ದು ಫುಡ್ ಲೈಸೆನ್ಸು ತೊಗೋತಾರೆ, ಎಲ್ಲ ಮಾಡ್ತಾರೆ.
ಹ್ಮ್
ಬಟ್ ಅಂಡರ್ ಈಗ ಏನಾಗಿದೆ, ಅದು ಮೆಡಿಕಲ್ ಆ್ಯಕ್ಟಲ್ಲಿ ಬರಲ್ಲ, ಮೆಡಿಕಲ್ ನೆಗ್ಲಿಜೆನ್ಸಿಯಲ್ಲಿ ಬರಲ್ಲ.
ಹ್ಮ್ ಹ್ಮ್
ಮೆಡಿಕಲಿ ಯಾರ ನೀವೊಂದು ನೋಡಿ, ಯಾವುದೇ ಡಾಕ್ಟರ್ಸು ಆ ಪ್ರೋಟೀನ್ ಪೌಡ್ರ್ ಇಟ್ಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡೋದು ಅಥವಾ ಕೊಡೋದಾಗಲಿ ಅದು ಯಾವುದು ಮಾಡೋದೇ ಇಲ್ಲ.
ಮಾಡಲ್ಲ.
ಬರೀ ಜಿಮ್ ಟ್ರೈನರ್ಸ್ ಮಾಡ್ತಾರೆ.
ಹ್ಮ್
ನೈಂಟಿ ಪರ್ಸೆಂಟ್ ಭಾಳಷ್ಟು ಜನ ಮಾಡ್ತಾರೆ. ಉತ್ತಮ ಅಂತವರು ನೆಸೆಸಿಟಿನಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಒಂದು ಖುಷಿ ವಿಚಾರ.
ಹ್ಮ್
ಮತ್ತು ಭಾಳಷ್ಟು ಜನ ಏನು ಮಾಡಬೇಕಾಗಿದೆ ಅಂದರೆ, ಅವಶ್ಯಕತೆ ಇರುವ ಡಾಕ್ಟ್ರನ್ನ ಭೇಟಿಯಾಗಿ ಅದಕ್ಕೆ ಸಂಬಂಧಪಟ್ಟನ ಟೆಸ್ಟ್ಗಳನ್ನು ಮಾಡಿಸಿ, ಮತ್ತು ಅವ್ರ ಏಜ್ ಏನಿದೆ, ಈಗ ಡಯಾಬಿಟಿಕ್ ಇರೋರಿಗೆ ಪ್ರೋಟೀನ್ ಅವಶ್ಯಕತೆ ಇದೆಯಾ, ಹೈಪರ್ ಟೆನ್ಷನ್ ಇರೋರ್ಗೆ ಬೇಕಾ, ಕಾರ್ಡಿಯಾಕ್ ಪ್ರಾಬ್ಲಮ್ ಇದೆಯಾ, ಕಾರ್ಡಿಯಾಕ್ ಸರ್ಜರಿ ಆಗಿದೆಯಾ, ಎಲ್ಲನೂ ನೋಡಬೇಕಾಗತ್ತೆ.
ಹಾ ಹಾ ಹ್ಮ್ ಹೌದು.
ನಾವು ಜಸ್ಟ್ ಏನು ಮಾಡ್ತೀವಿ, ನಮಗೆ ಸಣ್ಣ ಆಗಬೇಕು, ದಪ್ಪ ಆಗಬೇಕು ವಿದಿನ್ ಅ ಮಂತಲ್ಲಿ, ಮೂವತ್ತು ದಿನದಲ್ಲಿ
<laughs> ಒಂದು ತಿಂಗಳಲ್ಲಿ ಹತ್ತು ಕೆಜಿ ಲಾಸ್ ಮಾಡಿ, ಒಂದು ತಿಂಗಳಲ್ಲಿ ಹದಿನೈದು ಕೆಜಿ ಲಾಸ್ ಮಾಡ್ಬಿಡಿ ಅಂತ.
ಅಲ್ಲ, ಮೂವತ್ತು ದಿನದಲ್ಲಿ ಮೂವತ್ತು ಕೆ ಜಿ ಇಳಿಸಿ.
ಹೌದು.
ಈ ಭಾಳಷ್ಟು ಜನ
ಎಲ್ಲದರಲ್ಲೂ ಇವಾಗ
ಹಾ,
ಈ ತೂಕ ಇಳಿಸೋದ್ಕಿಂತ
ಈ ನ್ಯಾಚುರಲ್ ಮೆಡಿಸಿನ್ಸ್ ಎಷ್ಟು ಬಂದಿದೆ, ಆಯುರ್ವೇದದ
ಸುಮ್ನೆ ಜಸ್ಟ್ ಒಂದು ಸೋಷಿಯಲ್ ಮೀಡಿಯಾ, ಒಂದು
Yes
medicine.
YouTube open ಮಾಡ್ತೀವಿ ಅಂದ್ರೂ ಬಂದ್ಬಿಡುತ್ತೆ sir.
yes yes.
There are so many Ayurvedic medicines also which is promoting weight loss, which is promoting all these things.
ಹಾ, ಹೌದು. Hmm,
Because ಬೇರೆಯವರು ನೋಡಿ ಅವರು ಕಲಿತಾ ಇದ್ದಾರೆ.
ಕರೆಕ್ಟು.
ಈಗ ಆಯುರ್ವೇದ ಅನ್ನೋ ಹೆಸರಲ್ಲಿ ಒಂದು ದೊಡ್ಡ ಮಾಫಿಯಾ ಇದೆ.
ಹಾ,
ಈಗ ಈಗ ಈ ಪೌಡರ್ ಪೌಡರ್ಸ್ ಪ್ರೋಟೀನ್ ಪೌಡರ್ ಅನ್ನೋದೇ ಒಂದು ಬಿಗ್ ಮಾಫಿಯಾ.
ಹೌದು.
ಯಾಕಂದರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು ಸಾಕಷ್ಟು ಬಿಗ್ ಬಿಗ್ ಪಾಡ್ಕಾಸ್ಟಲ್ಲಿ ಒಂದು ಪಾಡ್ಕಾಸ್ಟಿಗೆ ಹೋಗಿ ಮಾತಾಡಬೇಕಾದಾಗ ಮಿಲಿಯನ್ಸ್ ಆಫ್ ಫಾಲೋವರ್ಸ್ ಇರುವಾಗ ಅವನು ದುಡ್ಡು ಕೊಟ್ಟು ಆ ಪಾಡ್ಕಾಸ್ಟ್ಗೆ ಹೋಗ್ತಾನೆ.
ಹಾ, ಹೌದು ಹೌದು.
ಅವರು ಪೇಡ್ ಪಾರ್ಟ್ನರ್ಶಿಪ್ಪು ಅಡ್ವರ್ಟೈಸ್ ಅಂತ ಹೇಳೋದಿಲ್ಲ ಅವರು.
ಹಾ,
ಇದೊಂದು ನ್ಯೂಸು, ಇದೊಂದು ನಾವು ಸುದ್ದಿ, ಇದೊಂದು ನನ್ನ ಎಕ್ಸ್ಪೀರಿಯನ್ಸು, ನನ್ನ ಅನುಭವ, ನಾನು ತೊಗೊಂಡಿದ್ದೆ ಅಂತ ಹೇಳ್ತಾರೆ.
<laughs> ಹೌದು.
ಅವಾಗ ಏನಾಗುತ್ತೆ, ಅಡ್ವರ್ಟೈಸ್ಮೆಂಟ್ ಅಂದಾಗ ಒಂದು ಬೇರೆ ರೀತಿಯಿಂದ ಥಿಂಕಿಂಗ್ ಇರುತ್ತೆ.
ಹ್ಮ್
ನಿಜವಾಗ್ಲೂ ನಾನೇ ಇಲ್ಲಿದ್ದೀನಿ ನೋಡಿ ಎಕ್ಸಾಂಪಲು, ನಾನು ಎಂಬತ್ತು ಕೆ ಜಿ ಇದ್ದೆ, ಈಗ ನಲ್ವತ್ತು ಕೆ ಜಿ ಆಗ್ಬಿಟ್ಟಿದ್ದೀನಿ because ಇದರಿಂದ ಅಂತ ಹೇಳಿದಾಗ ಜನಕ್ಕೆ ಏನಾಗ್ಬಿಡುತ್ತೆ, ನಂಬಿಡ್ತಾರೆ.
ಹ್ಮ್ ಹ್ಮ್
ಜನ ಸತ್ಯ ನಂಬೋದಕ್ಕಿಂತ ಸುಳ್ಳನ್ನು ಜಾಸ್ತಿ ನಂಬ್ತಾರೆ.
ಹ್ಮ್
ಸತ್ಯ ಹೊಸ ಹೊಸಲು ದಾಟಲ್ಲ, ಸುಳ್ಳು ಊರೆಲ್ಲ ಸುತ್ತ ಬಂದ್ಬಿಡುತ್ತೆ.
ಹೌದು, ಅದೊಂದು ಮಾತಿದೆ ಅಲ್ಲ.
ಅದು ಇದು ಇದೆ.
ಹೌದು.
ಇದು ಈ ಕಾರಣದಿಂದ ಸಾಕಷ್ಟು ಆಗ್ತಾ ಇದೆ. ನಾನು ಹೇಳ್ತಾರಂಥದ್ದು ಸ್ಟರ್ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವರು ಮತ್ತು principal health secretary Harsha Gupta sir ಮತ್ತು ಕಮಿಷನರು ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಶಿವಕುಮಾರ್ ಸರು ಒಂದು ಸ್ಟ್ರಿಂಜೆಂಟ್ ರೂಲ್ಸನ್ನು ಮಾಡಬೇಕು.
ಹ್ಮ್ ಹ್ಮ್ ಹಾ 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 ಹ್ಮ್ ಹಾ
ಕ್ವಾಲಿಫೈಡ್ ಆಗಿರುವಂಥ, ಮೆಡಿಕಲಿ ಗ್ರ್ಯಾಜುಯೇಟೆಡ್ ಆಗಿರುವಂಥ ಟ್ರೈನ್ಡ್ ಪೀಪಲ್ಗೆ ಮಾತ್ರ ಇದನ್ನು ಪ್ರಿಸ್ಕ್ರೈಬ್ ಮಾಡೋದಕ್ಕೆ, ಕೊಡೋದಕ್ಕೆ ಮಾಡಬೇಕು.
ಹ್ಮ್ ಕರೆಕ್ಟ್.
ಮಾಡದೇ ಇರೋರಿಗೆ ಅಥವಾ ಅನ್ಕ್ವಾಲಿಫೈಡ್ ಆಗಿರೋಂಥವ್ರು ಈ ಹೆಲ್ತ್ ಕೋಚು, ಹೆಲ್ತ್ ಎಕ್ಸ್ಪರ್ಟು ಅಂತ ಅನ್ನೋರಿಗೆ ಬ್ಯಾನ್ ಮಾಡಬೇಕು. ಪ್ಲಸ್ ಅವ್ರಿಗೆ ದಂಡ ಮತ್ತು ಪನಿಷ್ಮೆಂಟ್ನ ಮಾಡಬೇಕು.